ನನ್ನ ಹೆಸರು Murugeswari. ಚೆನ್ನೈನಲ್ಲಿ ನಾವಿದ್ದೀವಿ. ನನಗಿಬ್ರು ಹೆಣ್ಮಕ್ಳು. ಯಜಮಾನರು ದಿನಸಿ ಅಂಗಡಿ ಇಟ್ಕೊಂಡಿದ್ದಾರೆ. ನಾವು ಕ್ರಿಸ್ತನನ್ನು ಅರಿಯದೇ ಇರೋ ಕುಟುಂಬ. ನಾವು ಈ ದೇವ್ರುಗಳಂದ್ರೆ ತುಂಬಾನೇ ಪೂಜೆ ಮಾಡ್ತಿದ್ವಿ. ನನ್ನ ಮಕ್ಕಳ ಮೇಲೆ ನನಗೆ ಎಷ್ಟು ಪ್ರೀತಿನೋ ಅದೇ ಥರ ನನಗೆ ದೇವ್ರ ಮೇಲೆ ತುಂಬ ಪ್ರೀತಿಯಿಂದ ಇರುವೆ. ಶುಕ್ರವಾರ ಆದರೆ ಮನೆ ಒರೆಸುವೆ, ಸಾಂಬ್ರಾಣಿ ಹೊಗೆ ಎಲ್ಲ ಹಾಕುವೆ, ಈ ಕರ್ಪೂರ ಊದ್ಬತ್ತಿಗಳು ಎಲ್ಲ ಹಚ್ಚುವೆ. ನನಗೆ ಆ ದೇವರು ಅಂದರೆ ತುಂಬಾನೇ ಇಷ್ಟ. ದೇವ್ರು ನನ್ನ ಮೇಲೆ ಬರೋದು ಕುಣಿಯುವೆ ನಾನು. 3.5 ವರ್ಷದಿಂದ ನನಗೆ ಶರೀರದಲ್ಲೊಂದು ಅಲರ್ಜಿ ಸಮಸ್ಯೆ ಇತ್ತು. ಶರೀರ ಪೂರ್ತಿ ಗಂಟು ಗಂಟು ಥರ ಆಗೋದು. ಅದು ದೇಹದಲ್ಲಿ ಗಾಳಿ ಆಡದೇ ಇರೋ ಜಾಗದಲ್ಲೆಲ್ಲ ತುಂಬ ಆಗ್ಬಿಡ್ತು. ಈ ಸಂಜೆ ಆಗ್ಬಿಟ್ರೆ ಆ ಕೆರೆತ ನಿಲ್ಸೋಕ್ಕೆ ಆಗಲ್ಲ. ಆ ಥರ ತುರ್ಕೆ ಆಗುತ್ತೆ ಅಂದ್ಬಿಟ್ಟು ಆ ಟೈಮಲ್ಲಿ ಎಲ್ಲೂ ಹೊರಗಡೆ ಹೋಗ್ತಿದ್ದಿಲ್ಲ. ಅದನ್ನು ಕೆರೆದು ಕೆರೆದು ಅದರೊಳಗಿಂದ ರಕ್ತ ತುಂಬಾ ಬರೋದು. ಒಂದು ವೇಳೆ ಕೆರೆದಿಲ್ಲ ಅನ್ಕೊಳ್ಳಿ, ಇರೋಕ್ಕೆ ಆಗಲ್ಲ. ಕೆರೆದೆ ಅಂತಂದರೆ ಆ ಕೆರೆತ ಜಾಸ್ತಿ ಆಗೋದು.
ನಮ್ಮಮ್ಮ ಅಲರ್ಜಿ ಪ್ರಾಬ್ಲಮಿಂದ ಡೈಲಿ ಅಳೋರು, ತುಂಬ ಕೆರೆಯೋರು. ಎಲ್ಲೇ ಹೋದ್ರೂ ಕೂಡ ನಮ್ಮಮ್ಮ ಕೆರಿತಾನೆ ಇರೋರು.
ದೇಹ ಎಲ್ಲ ಹುಣ್ಣಾಗಿರೋದು. ಯಾವ್ಯಾವ ಭಾಗದಲ್ಲಿ ಹಂಗಾಗಿತ್ತೋ ಎಲ್ಲ ಕಡೆ ಹುಣ್ಣೆ. ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗೋಣ ಅಂತ ಹೊರಗಡೆ ಹೋಗ್ಬಿಟ್ಟೆ. ಆಯಿಂಟ್ಮೆಂಟ್ ಎಲ್ಲ ಹಚ್ಚಿದ್ರೂ ಏನೂ ಕಡಿಮೆ ಆಗಿಲ್ಲ. ಸರಿ, ಇನ್ಮೇಲೆ ಈ ನೋವು ವೇದನೆಯಲ್ಲಿ ಇರೋದೇ ಬೇಡ ಅಂತ ಹೊರಟ್ಬಿಟ್ಟೆ. ಹೋಗಿದ ತಕ್ಷಣ ನನ್ನೆರಡು ಮಕ್ಕಳು ಅಳ್ಕೊಂಡು ಹಿಂದೆ ಓಡ್ ಬಂದ್ಬಿಟ್ರು. ಅಮ್ಮ ಸರಿ ಹೋಗುತ್ತೆ ಬಾರಮ್ಮ, ಸರಿ ಹೋಗುತ್ತೆ ಬಾರಮ್ಮ ಅಂತ ಮಕ್ಕಳು ನನ್ನ ಕರ್ಕೊಂಬಂದ್ರು. ನರಕಕ್ಕೆ ಹೋದ್ರೆ ಅಲ್ಲಿ ಏನು ವೇದನೆ ಇರುತ್ತೋ ನನಗೆ ಗೊತ್ತಿಲ್ಲ. ಆದರೆ ನಾನು ಭೂಮಿ ಮೇಲೇ ನರಕ ವೇದನೆ ಅದಕ್ಕಿಂತ ಜಾಸ್ತಿನೇ ಅನುಭವಿಸ್ಬಿಟ್ಟೆ. ಅಷ್ಟು ಒಂದು ಘೋರವಾಗಿರೋ ವ್ಯಾಧಿ ಅಲರ್ಜಿ ಸಮಸ್ಯೆ. ದೇಹದಲ್ಲಿ ಅದು ಎಲ್ಲೆಲ್ಲಿದೆಯೋ, ಎಲ್ಲೆಲ್ಲಿ ಆ ಹುಣ್ಗಳೆಲ್ಲ ಇದೆಯೋ ಅಲ್ಲೆಲ್ಲ ಒಂಥರ ದುರ್ವಾಸನೆ ಥರ ವಾಸನೆ ಬರೋದು. ಅದು ನನಗೆ ಹಿಡಿಸ್ತಿದ್ದಿಲ್ಲ. ಅವಾಗವಾಗ ಸೋಪ್ ಹಾಕೊಂಡು ನಾನು ತೊಳ್ಕೊಳ್ಳುವೆ. 3.5 ವರ್ಷ ನಾನು ಅಷ್ಟು ಹೊರಗಡೆ ಹೋಗಿದ್ದೇ ಇಲ್ಲ. ಆ ಥರ ನಾನು ಹೊರಗಡೆ ಹೋದರೆ ಕಡಿಯೋದು, ಹಾಗಾಗಿ ಎಲ್ಲೂ ಹೊರಗಡೆ ಹೋಗ್ತಿದ್ದಿಲ್ಲ. ನಾನು ಕೆರಿಬಾರ್ದು, 5 ನಿಮಿಷ ನಿಯಂತ್ರಿಸಿ ನೋಡುವ ಅಂತ ನಿಯಂತ್ರಿಸುವೆ. ಆಗ್ತಾನೇ ಇರಲಿಲ್ಲ ನನಗೆ, ಅದು ತಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಆ ಬಾಚಣಿಗೆ ತಗೊಂಡು ಹಾಗೆ ಉಜ್ಜಿ ಇದು ಮಾಡಿದ್ರೇನೆ ನಂಗೆ ಸಮಾಧಾನ. ಬಾಚಣಿಗೆ ತಗೊಂಡು ನನಗೆ ಆಗ್ತಾ ಇದ್ದಿಲ್ಲ ಅಂದರೆ ಕತ್ತಿ ತಗೊಳ್ಳುವೆ, ಅದರಲ್ಲಿ ಹಂಗೆ ಉಜ್ಜುವೆ. ಎಲ್ಲೆಲ್ಲಿದೆಯೋ ಆ ಜಾಗದಲ್ಲೆಲ್ಲ ಕತ್ತಿ ಹಿಡ್ಕೊಂಡು ಹಾಗೆ ಉಜ್ಜುವೆ. 3.5 ವರ್ಷದಿಂದ ನಾನು ಸ್ವಲ್ಪನೂ ಚೆನ್ನಾಗಿದ್ದಿದ್ದೇ ಇಲ್ಲ, ಫ್ರೀಯಾಗಿದ್ದಿದ್ದೇ ಇಲ್ಲ. ಆ ತುರ್ಕೆ ಇಲ್ದಲೇ 3.5 ವರ್ಷದಿಂದ ಇದ್ದಿದ್ದೇ ಇಲ್ಲ. ಈ ಸಮಸ್ಯೆಗೆ ಅಂತ ನಾವು ಹೋಗದೇ ಇರೋ ಆಸ್ಪತ್ರೆನೇ ಇಲ್ಲ. ಪುಣೆಯಲ್ಲಿ ನೋಡಿದ್ವು, ಮಡ್ರಾಸಲ್ಲಿ ನೋಡಿದ್ವು, ತುಂಬ ಸ್ಥಳಗಳು ಎಲ್ಲ ಹೇಳೋಕ್ಕಾಗಲ್ಲ, ಎಲ್ಲ ಕಡೆ ತೋರಿಸಿದ್ವು. ಎಲ್ಲೂ ನನಗೆ ಪರಿಹಾರ ಸಿಗಲಿಲ್ಲ. ಕ್ರೀಮ್ ಹಚ್ಚಿದ್ರೆ ಪರವಾಗಿಲ್ಲ, ಮಾತ್ರೆ ತಿಂದರೆ ಪರವಾಗಿಲ್ಲ, ಅವತ್ತೊಂದಿನ ಪರವಾಗಿಲ್ಲ, ಮತ್ತೆ ಅದು ಹಾಗೆ ಆಗ್ಬಿಡೋದು, ಕಡಿಯೋಕ್ಕೆ ಸ್ಟಾರ್ಟ್ ಆಗೋದು. ಈ ಥರ ಪರಿಸ್ಥಿತಿಲಿ ನಾವು ಇರಬೇಕಾದ್ರೆ
Murugeswari ನಮ್ಮನೆ ಪಕ್ಕದಲ್ಲಿರೋರು ಅಂಗಡಿ ಇಟ್ಕೊಂಡಿದ್ದಾರೆ.
ಅವರಿಗೆ ಹುಷಾರಿಲ್ಲದೆ ಆಗ್ಬಿಡ್ತು. ಅವರು ಈ ಥರ ಹುಷಾರಿಲ್ಲ, ನನ್ಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಸರಿ, ನೀನು ದೇವ್ರನ್ನ ಅಂಗೀಕರಿಸ್ಕೋ, ಪ್ರತಿ ಶನಿವಾರ ಭಾನುವಾರ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ಬರುತ್ತೆ, ಅದನ್ನ ನೋಡು.
ಮೋಹನಣ್ಣ ಮಾತಾಡ್ತಿದ್ರು. ಮೋಹನಣ್ಣ ಮಾತಾಡೋದು ನಮಗೇನು ಅರ್ಥ ಆಗಲಿಲ್ಲ. ಸರಿ ಅಂತ ಇನ್ನೊಂದ್ಸಲ ನೋಡಿದ್ವು, ಆವಾಗಲೂ ನಮ್ಗೆ ಅರ್ಥ ಆಗಿಲ್ಲ. ಆಮೇಲೆ ನಾವು ನೋಡ್ತಾ ನೋಡ್ತಾ ಅಣ್ಣ ಏನು ಹೇಳ್ತಿದ್ದಾರೆ ಅಂತ ನಮ್ಗೆ ಅರ್ಥ ಆಯಿತು. ಅದಾದಮೇಲೆ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮನ ನಾವು ತಪ್ಪದೇ ನೋಡ್ತಿದ್ವಿ. ಪ್ರೋಗ್ರಾಮ್ ನೋಡ್ತಾ ನೋಡ್ತಾ ನಮಗೆ ಸಂತೋಷವಾಗಿತ್ತು. ಮನೇಲಿ ತುಂಬ ಕಷ್ಟಪಡ್ತಿದ್ವು, ಒಂದೊಂದಾಗಿ ಪರಿಹಾರ ಆಯಿತು. ಈ ಥರ ಇರಬೇಕಾದ್ರೆ 2022ನೇ ವರ್ಷ ನವೆಂಬರ್ 26ನೇ ತಾರೀಕು ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡಿ ಅತ್ತು ಪ್ರಾರ್ಥನೆ ಮಾಡಿದೆ. ಏಸಪ್ಪ ಬಿಡುಗಡೆ ಕೊಡಿ, ಈ ನೋವನ್ನು ತಡ್ಕೊಳಕ್ಕಾಗ್ತಿಲ್ಲ, ನನಗಿವತ್ತು ಖಂಡಿತ ಅದ್ಭುತ ಮಾಡ್ತೀರಾ, ನಾನು ನಂಬ್ತೀನಿ ಏಸಪ್ಪ, ನನಗೆ ಈ ವ್ಯಾಧಿಯಿಂದ ನೀವು ಸೌಖ್ಯ ಕೊಡಿ. ಆ ಥರ ಅತ್ತು ಪ್ರಾರ್ಥನೆ ಮಾಡುವಾಗ ನನ್ನ ಮಕ್ಕಳು ನನ್ನ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡ್ತಿದ್ರು. ಮೋಹನಣ್ಣ ನನ್ನ ಹೆಸರಿಡ್ದು ಕರೆದ್ರು, ಮುರುಗೇಶ್ವರಿ ಮುರುಗೇಶ್ವರಿ, ತುಂಬ ಹತ್ಕೊಂಡು ಯಾರೂ ಇಲ್ಲ ಅಂತ ಅತ್ತು ಪ್ರಾರ್ಥಿಸ್ತಿದೀಯಾ, ನಿನಗೆ ಗುಣ ಆಗದೆ ಇರುವಂಥ ಒಂದು ರೋಗ ಇದೆ, ಏಸಪ್ಪ ಇವಾಗಲೇ ಗುಣ ಮಾಡ್ತಿದ್ದಾರೆ.
ಮುರುಗೇಶ್ವರಿ, ದೇವರ ಕರವು ನಿನ್ನನ್ನು ಮುಟ್ಟುತ್ತಾ ಇದೆ ಮಗಳೇ ಮುರುಗೇಶ್ವರಿ. ನನಗೆ ಈ ಲೋಕದಲ್ಲಿ ಯಾರಿದ್ದಾರೆ, ನಾನು ಯಾಕೆ ಬಾಳಬೇಕೆಂಬುದಾಗಿ ಮನ ಮುರಿದವರಾಗಿದ್ದೀರಿ? ಏಸು ಹೇಳುತ್ತಾನೆ, ನಿನಗೆ ನಾನಿದ್ದೇನೆ ಮಗಳೇ, ನಾನಿನ್ನನ್ನು ಆಶೀರ್ವದಿಸುವೆನು, ನಿನ್ನನ್ನು ಮುನ್ನಡೆಸುವೆನು, ಕಂಗಾಲಾಗಬೇಡ ಎಂದು ದೇವರು ಹೇಳುತ್ತಾರೆ. ನಿನ್ನ ಶರೀರದಲ್ಲಿ ಒಂದು ಗುಣವಾಗದ ರೋಗ, ಸಾಯುವವರೆಗೂ ನೀ ಮಾತ್ರೆಗಳನ್ನೇ ತಿನ್ನಬೇಕೆಂದು ವೈದ್ಯರು ಹೇಳಿದ್ದಾರೆ. ಏಸು ನಿಮ್ಮನ್ನು ಗುಣ ಮಾಡುತ್ತಿದ್ದಾನೆ. ಈಗ ವ್ಯಾಧಿಯು ನೀಗುತ್ತಿದೆ. ಇನ್ನು ಮುಂದೆ ನಿಮಗೆ ಔಷಧಿ ಮಾತ್ರೆಗಳ ಅವಶ್ಯಕತೆ ಇಲ್ಲ. ನೀವೇ ಆಶ್ಚರ್ಯ ಪಡುತ್ತೀರಿ. ಏಸು ನಿಮ್ಮ ಮೇಲೆ ಇಟ್ಟಿರುವಂತಹ ತನ್ನ ಪ್ರೀತಿಯನ್ನು ತೋರ್ಪಡಿಸುತ್ತಿದ್ದಾನೆ. ಏಸುವೇ ಸ್ತೋತ್ರ ಎಂದು ಹೇಳಿರಿ, ಬಿಡುಗಡೆಯನ್ನು ಹೊಂದಿಕೊಳ್ಳುತ್ತೀರಿ. ಏಸುವಿಗೆ ವಂದನೆ, ಏಸುವಿಗೆ ವಂದನೆ.
ಹೆಸರಿಡಿದು ಕರೆದಿದ ತಕ್ಷಣ ನನಗೆ ಶರೀರದಲ್ಲಿ ಏನಾಯಿತೋ ಗೊತ್ತಿಲ್ಲ, ಫುಲ್ ಒಂಥರ ಐಸ್ ಆದಂಗೆ ಆಗ್ಬಿಡ್ತು. ನನಗೆ ಏನಾಯಿತು ಅದೇನು ನಂಗೆ ಗೊತ್ತಾಗ್ಲಿಲ್ಲ. ಆದರೆ ಹಿಂದೆ ಹಿಂದೆ ಯಾರೋ ಮುಟ್ದಂಗಿತ್ತು, ಮುಂದೆ ಯಾರೂ ಮುಟ್ದಂಗೆ ಅನಿಸ್ಲಿಲ್ಲ, ಆದರೆ ಹಿಂದೆಯಿಂದ ಮುಟ್ದಂಗೆ ಅನ್ನಿಸ್ತು. ಹಿಂದೆಯಿಂದ ಬಂದು ಯಾರೋ ಒಬ್ಬರು ಈ ಥರ ಹಿಂಗೆ ಹೊಡೆದು ಯಾವ ಥರ ಕರೀತಾರೋ ಆ ಥರ ಮುಟ್ದಂಗೆ ಅನ್ನಿಸ್ತು. ಒಂದು ಕೈ ನನ್ನ ಮುಟ್ಟಿದ್ನ ತಿಳಿದಿದ ತಕ್ಷಣ ಅವತ್ತೇ ಬಿಡುಗಡೆ ಆಯಿತು ಅಂತ ತಿಳ್ಕೊಂಡೆ. ಮಾರನೇ ದಿನ ಬೆಳಗ್ಗೆ ಎದ್ದಾಗ ಯಾವಾಗಲೂ ಕೆರ್ಕೊಂಡೇ ಬರುವೆ, ಆದರೆ ಅವತ್ತು ನನಗೆ ಆ ಥರ ಏನೂ ಇದ್ದಿಲ್ಲ. ನಾನು ಅದನ್ನು ತಕ್ಷಣನೇ ಏನೂ ಗಮನಿಸಲಿಲ್ಲ, ಕೆರ್ಕೊಂಡೇ ಬರೋದು ಅಂತ ನೆನೆಸ್ಕೊಳ್ಳಿಲ್ಲ. ಎಲ್ಲ ಕೆಲಸ ಮಾಡಿಬಿಟ್ಟು ಆಮೇಲೆ ಕುತ್ಕೊಂಡು ಯೋಚನೆ ಮಾಡುವಾಗ ಏನಿವತ್ತು ಕೆರಿಲೇ ಇಲ್ಲ, ಆ ಥರ ಕಡ್ತ ಬರಲೇ ಇಲ್ವಲ್ಲ, ತುರ್ಕೆ ಇಲ್ವಲ್ಲ ಅಂತ ನಾನು ಕೈಕಾಲೆಲ್ಲ ನೋಡ್ತೀನಿ, ತುರ್ಕೆನೇ ಬರಲಿಲ್ಲ. ಹೊಸದಾಗಿ ಹುಟ್ಟು ಬಂದರೆ ಯಾವ ಥರ ಇರುತ್ತೋ ಆ ಥರ ಒಂದು ದೇಹನ ಫೀಲ್ ಮಾಡಿದೆ. ಅವಾಗ ನನಗೆ ಸಂತೋಷ ತಡ್ಕೊಳಕ್ಕಾಗ್ಲಿಲ್ಲ. ಏಸಪ್ಪ ನನಗೊಂದು ಬಿಡುಗಡೆ ಕೊಟ್ರಿ, ಪರಿಪೂರ್ಣ ಬಿಡುಗಡೆ ಕೊಟ್ರಿ, ಸ್ತೋತ್ರ ಸ್ತೋತ್ರ ಅಂತ ಹೃದಯದಲ್ಲಿ ಹೇಳ್ತಾನೆ ಇದ್ದೆ. ಅದಾದ್ಮೇಲೆ ಕಂಪ್ಲೀಟ್ ಆಗಿ ಎಲ್ಲ ಜಾಗ ನೋಡಕ್ ಸ್ಟಾರ್ಟ್ ಮಾಡಿದೆ. ಗಂಧೆ ಏನಾದರೂ ಇದೆಯಾ ಇದೆಯಾ ಅಂದ್ಬಿಟ್ಟು. ಆ ಹುಣ್ಣಿದ್ದಿದ್ದು ಗುರ್ತೇ ಕಾಣಲಿಲ್ಲ, ಚಿಕ್ಕ ಒಂದು ಕಲೆನೂ ಇಲ್ಲ, ಇವತ್ತಿನವರೆಗೆ ಆ ತುರ್ಕೆ ಬಂದೇ ಇಲ್ಲ.
ಎಲ್ಲ ತಿಂತೀನಿ, ನನಗೇನೂ ಆಗಿಲ್ಲ. ಇವಾಗ ಸಂತೋಷವಾಗಿದ್ದೀನಿ, ಬೆವರು ಸುರಿಯುತ್ತೆ, ಆದ್ರೂ ಯಾವುದೇ ಥರ ಅಲರ್ಜಿ ಬಂದಿಲ್ಲ. ಈಗ ಎಲ್ಲಿ ಬೇಕಾದರೂ ಹೋಗ್ತೀನಿ. ಯಾಕೆಂದ್ರೆ ಇವಾಗ ಯಾರು ನೋಡಿದ್ರು ಭಯ ಪಡಬೇಕಾಗಿಲ್ವಲ್ಲ. ಇವಾಗ ಕೆರೆದ್ರೆ ಅವ್ರೇನು ಅನ್ಕೋತಾರೋ ಇವ್ರೇನು ಅನ್ಕೋತಾರೋ ಏನೂ ಇಲ್ಲ, ಕೆರೆಯೋದೇ ಇಲ್ವಲ್ಲ. ಹಾಗಾಗಿ ನಾನಿವಾಗ ಎಲ್ಲ ಕಡೆ ಹೋಗ್ತೀನಿ. ಅಲ್ಲಿಗೆ ಬಂದಮೇಲೆ ನಾವು ಏಸಪ್ಪನ ಪೂರ್ತಿಯಾಗಿ ಅಂಗೀಕರಿಸ್ಕೊಂಡ್ವಿ, ಸ್ವಂತ ರಕ್ಷಕನಾಗಿ ಅಂಗೀಕರಿಸಿದ್ವಿ. ನಾನು ಮಕ್ಕಳು ಎಲ್ಲ ಸಭೆಗೆ ಹೋಗ್ತೀವಿ. ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡಿದ್ಮೇಲೆ ನಾವು ಚರ್ಚಿಗೆ ಹೋಗೋಕ್ಕೆ ಆರಂಭ ಮಾಡಿದ್ದು. ಮೋಹನಣ್ಣ ಹೇಳೋರು, ನೀವು ಪ್ರತಿ ವಾರ ಚರ್ಚಿಗೆ ಹೋಗ್ಬೇಕು, ಮನೇಲಿ ಕುತ್ಕೊಂಡೆಲ್ಲ ಆರಾಧನೆ ನೋಡಬಾರ್ದು, ಚರ್ಚಿಗೆ ಹೋಗಿ ಅಂತ ಅಣ್ಣ ಹೇಳಿದ ದಿವಸದಿಂದ ನಾವು ಚರ್ಚಿಗೆ ಹೋಗ್ತಾ ಇದ್ದೀವಿ. ಒಂದು ವಾರನೂ ನಾವು ತಪ್ಪಿಸ್ದಲೇ ಹೋಗ್ತಾ ಇದ್ದೀವಿ. ಮೊದಲು ನಮ್ಮಮ್ಮನ ಫೋಟೋ ಇಟ್ಟಿದ್ದೆ, ಸತ್ತೋರ್ ಫೋಟೋ ಎಲ್ಲ ಇಟ್ಕೊಂಡಿದ್ದೆ. ಏಸಪ್ಪಂಗೆ ಇಷ್ಟ ಇಲ್ದಿರೋದು ಯಾವ್ದ್ಯಾವ್ದಂತ ಮೋಹನಣ್ಣ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮದಲ್ಲಿ ಹೇಳ್ಕೊಡ್ತಾರೆ. ಅದು ಯಾವುದೇ ವಸ್ತು ಆಗಿದ್ರೂ ಏಸಪ್ಪಂಗೆ ಇಷ್ಟ ಇಲ್ದಿರೋ ವಸ್ತು ಮನೇಲಿ ಇಡಲ್ಲ. ಮೋಹನಣ್ಣ ಹೇಳೋ ಥರ ಏಸಪ್ಪನ ಬಗ್ಗೆ ಎಲ್ಲಾರ್ಗೂ ಹೇಳಬೇಕು ಅಂತ ಹೇಳ್ಕೊಡ್ತಾರೆ. ಅದೇ ಥರ ಹೇಳ್ತೀನಿ, ಏಸಪ್ಪ ಒಳ್ಳೆಯವರು, ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡಿ, ಟಿವಿಲಿ ಬರುತ್ತೆ, ಯೂಟ್ಯೂಬಲ್ಲಿ ಬರುತ್ತೆ, ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನೋಡಿ, ನನಗೆ ಅದ್ಭುತ ಮಾಡಿದ್ದೇವ್ರು ನಿಮಗೂ ಮಾಡ್ತಾರೆ. ಏಸಪ್ಪ ಬಡವ ಶ್ರೀಮಂತ ಜಾತಿ ಧರ್ಮ ಎಲ್ಲ ನೋಡಲ್ಲ, ನೀವು ಮತಾಂತರ ಆಗ್ಬೇಕಾಗಿಲ್ಲ, ಮತಾಂತರ ಆಗ್ಬೇಕಾಗಿಲ್ಲ, ಏಸಪ್ಪ ಅಂತ ಕರೆದು ನೋಡಿ, ನಿಮ್ಗೆ ಏಸಪ್ಪ ವ್ಯಾಧಿಯಿಂದ ಗುಣ ಮಾಡ್ತಾರೆ ಅಂತ ಹೇಳ್ತೀನಿ. 3.5 ವರ್ಷದಿಂದ ಇದ್ದಂಥ ಅಲರ್ಜಿ ಸಮಸ್ಯೆಯಿಂದ ಬಿಡುಗಡೆ ಕೊಟ್ಟಂಥ ಏಸಪ್ಪಂಗೆ ಕೋಟಿ ಕೋಟಿ ಸ್ತೋತ್ರ.